ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣ ಮತ್ತು ಅಮ್ಮ ಅನುರಾಧ ಅವರ ಮುಖಾಮುಖಿ ಆಗ್ತದೆ. ಇದ್ರ ಮುಖಾಂತರ ತನ್ನ ಮಗ ಕರ್ಣನೇ ಸಾಹಿತ್ಯ ಬದುಕಲ್ಲಿ ಇಷ್ಟೆಲ್ಲ ಮಾಡಿದ್ದು ಅನ್ನೋ ಸತ್ಯ ಅಮ್ಮನ ಮುಂದೆ ರಿವೀಲ್ ಆಗ್ತದೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು, ನಟನಿಗೆ ಕೊಟ್ಟ ಶಿಕ್ಷೆ ಏನು, ಜೊತೆಗೆ ಪ್ರೀತಿ ಆಗ್ತಾ ಇದೆ, ಆ ಸ್ನೇಹ ಸಂಬಂಧ ಹೋಗಿ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಸಾಹಿತ್ಯ ತಂಟೆಗೆ ಬಂದರೆ ಸುಮ್ಮನೆ ಬಿಡ್ತಾನ? ಖಂಡಿತ ಸುಮ್ಮನೆ ಬಿಡುವುದಿಲ್ಲ. ಯಾವಾಗ ಸ್ವಯಂವರದ ವಿಶ್ವ ಕರ್ಣನಿಗೆ ಗೊತ್ತಾಯ್ತೋ, ತಿಳಿದದ್ದ ಇದನ್ನ ಯಾರು ಮಾಡಿದ್ದು ಅನ್ನೋದನ್ನ ತಿಳ್ಕೊಂಡ. ತಿಳ್ಕೊಂಡ ನಂತರ ಅವನು ಹೇಗೆ ಸ್ವಯಂವರನ ಮಾಡಿದ್ನು ಹಾಗೆ ಮತ್ತೆ ಹುಟ್ಟಿ ಬಾ ಗೆಳೆಯ ಅಂತ ಹೇಳಿ ತಿಥಿ ಕಾರ್ಡನ್ನ ಮಾಡಿಸೋದ್ರ ಮುಖಾಂತರ ವಡೆ ಪಾಯಸನೂ ಕೂಡ ನಟನ್ ಕೊಟ್ಟ. ಈ ಕಡೆ ನಟ ಅಂತೂ ಕೆಂಡಾಮಂಡಲ ಆಗ್ಬಿಟ್ಟ. ತದನಂತರ ವಿಶ್ವನಾಥ್ ಸರ್ನ ಪರ್ಮಿಷನ್ ಕೂಡ ಕರ್ಣ ತಗೊಂಡ. ವಿಶ್ವನಾಥ್ ಸರ್ ಕೂಡ ಎರಡು ಗಂಟೆ ಪರ್ಮಿಷನ್ ಕೊಟ್ರು ಕಂಡುಹಿಡಿಯೋದಕ್ಕೆ. ಈ ಕಡೆ ಕರ್ಣ ಆ ಒಂದು ಕೃಷ್ಣ ಜನ್ಮಾಷ್ಟಮಿ ಅಂದು ಮಡಿಕೆ ಹೊಡೆಯೋ ಆಟದಲ್ಲಿ ಈ ಕಡೆ ಕರ್ಣ ಅವನನ್ನ ನಟನನ್ನ ಮೀರಿಸಿ ಅವರಿಗೆ ಹಿಗ್ಗಾಮುಗ್ಗ ಬಾರಿಸಿ ಆ ಒಂದು ಮಜ್ಜಿಗೆಯನ್ನ ಕುಡಿದು ಈ ಕಡೆ ಕರ್ಣ ಹೀರೋಯಿಸಮ್ನ ತೋರಿಸ್ತಾ ಇದ್ರೆ ಈ ಕಡೆ ನಟ ಕೆಂಡಾಮಂಡಲ ಆಗ್ಬಿಟ್ಟ. ಏನ್ ಅನ್ಕೊಂಬಿಡ್ತಾನೆ ಇವನು, ನಾನೇನು ಸಾಮಾನ್ಯ ಅನ್ಕೊಂಡ್ಬಿಡ್ತಾನ, ನನ್ನ ಅತ್ತೆ ಬಂದ್ರೆ ಇವನನ್ನ ಅಳ್ಳಾಡ್ಸ್ಬಿಡ್ತಾರೆ ಅಂತ ಅನ್ಕೊಂಡಿದ್ದೆ. ತನ್ನ ಅತ್ತೆ ಹತ್ರ ಹೋದ. ಅತ್ತೆ ಹತ್ರ ಹೋಗಿದ್ದೆ, ಯಾವನೋ ನಮ್ಮ ಕಾಲೇಜವನೇ ಅಲ್ಲ ಅವನು, ಸಾಹಿತ್ಯ ವಿಷಯವಾಗಿ ಬಂದು ನಮಗೆಲ್ಲ ಎಷ್ಟು ಬೆಂಡತ್ತದ ಗೊತ್ತಾ, ಹೇಗೆಲ್ಲ ಹೊಡೆದ್ಬಿಟ್ಟ ಗೊತ್ತಾ ಆತ ಅಂತ ಹೇಳ್ತಿದ್ರೆ ಅದು ಯಾವನವನು ನನ್ನ ಅಣ್ಣನ ಮಗನ ಮೇಲೆ ಕೈ ಹಿಡಿಯೋನು ಅಂತ ಅನ್ಕೊಂಡಿದ್ದೆ. ಗಜಗಾಮಿನಿಯವರು ಫುಲ್ ಕೆಂಡಾಮಂಡಲ ಆಗ್ಬಿಟ್ರು. ಬಾ ನೋಡೋಣ, ಅವನನ್ನು ಸರಿಯಾಗಿ ಮಾಡ್ತೀನಿ ಅಂತ ಹೇಳಿದ್ರು ಮುಖಾಂತರ ಇಲ್ಲಿ ಗಜಗಾಮಿನಿ ಅವರು ತನ್ನ ಅಣ್ಣನ ಮಗನ ಕರ್ಕೊಂಡು ಕಾಲೇಜ್ಗೆ ಎಂಟ್ರಿ ಕೊಟ್ಟರು. ಈ ಕಡೆ ಸಹನ ಸಾಹಿತ್ಯ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಕಾಲೇಜಲ್ಲಿ ಇರಲ್ಲ, ನಾನು ಹೋಗ್ತೀನಿ, ಇದು ಯಾವುದು ನನಗೆ ಬೇಕಾಗಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಅನುರಾಧ ಟೀಚರ್ ಕೂಡ ಬರ್ತಾರೆ. ಅನುರಾಧ ಟೀಚರ್ ಬರ್ತದಾಗೆ ಅಪ್ಕೊಂಡು ಕಣ್ಣೀರು ಹಾಕ್ತದಾಳೆ ಇಲ್ಲಿ ಸಾಹಿತ್ಯ. ಟೀಚರ್ ನನಗೆ ಭಯ ಆಗ್ತದೆ, ಪ್ರತಿಯೊಂದು ಮರ ಕೂಡ ನನ್ನನ್ನು ಆಡ್ಕೋತದೆ ಅಂತ ಅನ್ನಿಸ್ತಿದೆ, ನಾನು ಇಲ್ಲಿಂದ ಹೊರಟೋಗ್ಬಿಡ್ತೀನಿ, ನನಗೆ ಇದು ಯಾವುದು ಬೇಡ ಅಂತಂದರೆ ಸರಿ ಸಾಹಿತ್ಯ, ನಿನಗೆ ಇಷ್ಟ ಅಲ್ಲ ಅಂದಮೇಲೆ ಸರಿ, ದಯವಿಟ್ಟು ಹೋಗು ಅಂತ ಹೇಳ್ತಾರೆ. ಈ ಕಡೆ ಹೋಗ್ತಿರೋ ಸಾಹಿತ್ಯಗೆ ನೋಡು ಸಾಹಿತ್ಯ, ನಿನ್ನ ಸಮಸ್ಯೆ ಇದೆ, ಆ ಸಮಸ್ಯೆ ಇಲ್ಲಿ ಸೃಷ್ಟಿಯಾಗಿರೋದು ಅಂದಮೇಲೆ ನಿನ್ನ ಪರಿಹಾರ ಕೂಡ ಇಲ್ಲೇ ಇರತ್ತೆ. ಅದನ್ನ ಬಿಟ್ಟು ನೀನು ಎಲ್ಲ ಹುಡ್ಕೊಂಡು ಸಮಸ್ಯೆಗೆ ಹೋಗ್ತೀನಿ ಅಂದರೆ ನಿನಗೆ ಹೊರಗಡೆ ಪರಿಹಾರ ಸಿಗೋದಿಲ್ಲ ಅಂತ ಹೇಳ್ತಾರೆ. ಇದನ್ನ ನೋಡಿ ಸುಪ್ರೀತ್ ಮತ್ತೆ ಸಿಂಚುಗೆ ಖುಷಿ ಆಗುತ್ತೆ. ಇದೇ ರೀತಿ ನಮ್ಮ ಕರ್ಣ ಕೂಡ ಸಮಸ್ಯೆ ಎಲ್ಲಿರುತ್ತೋ ಅಲ್ಲೇ ಪಾಠ ಕಲಿಸಿ ಸಮಸ್ಯೆಗೆ ಅಲ್ಲೇ ಸೊಲ್ಯೂಷನ್ನ ಹುಡುಕ್ತಾನೆ. ನೀವು ಕೂಡ ಹಾಗೇನೆ, ಅವನು ಕೋಪದಿಂದ ಮಾಡಿದ್ರೆ ನೀವು ಎಷ್ಟು ಚೆನ್ನಾಗಿ ಅರ್ಥ ಮಾಡಿಸಿದ್ರಿ ಸಾಹಿತ್ಯನ. ಹೋಗು ಅಂದವರು ನೀವೇ, ಆದರೆ ಇಟ್ಕೊಂಡು ಬಿದ್ದವಳನ್ನ ಕೈ ಎತ್ತ ನೀವೇನೆ ಅಂತ ಹೇಳ್ತಿದ್ದಾಳೆ ಇಲ್ಲಿ ಸಿಂಚು. ಜೊತೆಗೆ ನಮ್ಮ ಕರ್ಣ ಅಂತೂ ಸೂಪರು, ಸರಿಯಾಗಿ ಅವ್ರು ಏನು ಮಾಡಿರ್ತಾರೋ ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ತಾನೆ.
ಅಂತ ಸುಪ್ರೀತ್ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ನೀನು? ನಮಗೆ ಅನ್ಯಾಯ ಆದಾಗ ಅದನ್ನು ಪ್ರತಿಭಟಿಸಬೇಕು, ಅದು ತಪ್ಪಲ್ಲ. ಆದರೆ ಅವ್ರು ನಮ್ಮ ಬೆರಳು ಕಟ್ ಮಾಡಿದ್ರು ಅಂತ ಕೈನೇ ಕಟ್ ಮಾಡೋದು ತಪ್ಪಾಗತ್ತೆ. ಆ ಕರ್ಣನ್ ಕೋಪಿಷ್ಟತನ ಇಷ್ಟೆಲ್ಲ ಮಾಡ್ತಿದೆ, ಅವ್ನು ಎಲ್ಲಿದ್ದಾನೆ ಅಂತ ಕೇಳ್ತಿದ್ದಾರೆ. ಅಲ್ಲಿದ್ದಾನೆ ಅಂತ ಸುಪ್ರೀತ್ ಹೇಳ್ತಿದ್ದಾಗೆ ಸರಿ ಅಂತ ಹೋಗ್ತಾರೆ. ಈ ಕಡೆ ಸಾಹಿತ್ಯ, ನೀವು ಯಾರು ಏನೇ ಹೇಳಿದ್ರು ನನಗೆ ಧೈರ್ಯ ಬರ್ತಿಲ್ಲ, ನಾನು ಹೋಗ್ತೀನಿ ಅಂದಾಗ ಈ ಕಡೆ ಫ್ರೆಂಡ್ಸ್ ಸಿಂಚು ಎಲ್ಲರೂ ಕೂಡ ದಯವಿಟ್ಟು ಸಾಹಿತ್ಯ, ಇಂಥದ್ದು ಎಷ್ಟೋ ಹೆಣ್ಮಕ್ಳುಗಳಿಗೆ ಆಗಿರತ್ತೆ, ನಾವು ಯಾವಾಗಲೂ ಕೂಡ ಸೈಲೆಂಟಾಗಿ ಇದ್ಬಿಡ್ತೀವಿ. ಬಸ್ಸಲ್ಲಿ ಕೂಡ ನನಗೂ ತುಂಬ ಬಾರಿ ಆಗಿದೆ, ಆದರೆ ಏನೋ ಮಾಡ್ಕೋತಾವೆ ಅಂತ ಸುಮ್ಮನೆ ಆಗ್ತೀವಿ. ಇದರಿಂದಾನೇ ಅವರು ಲೀನಿಯನ್ಸ್ ತಗೊಂಡು ಈ ರೀತಿ ಎಲ್ಲ ಹೆಣ್ಮಕ್ಳ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಇದಕ್ಕೆಲ್ಲ ತಡೆಗಟ್ಟಬೇಕು ಅಂದರೆ ಕರ್ಣನಂತರು ಇಂಥವ್ರಿಗೆ ಪಾಠ ಕಲಿಸ್ಲೇಬೇಕು. ನೀನು ಧೈರ್ಯವಾಗಿರಲೇಬೇಕು. ಧೈರ್ಯವಾಗಿದ್ದಾಗ ಈ ರೀತಿ ಎಲ್ಲ ಸಾಧ್ಯ ಆಗುತ್ತೆ. ಅದರಿಂದ ಯಾವುದೇ ಹೆಣ್ಮಕ್ಳಿಗೂ ಕೂಡ ಇಂಥ ತೊಂದರೆ ಆಗೋದಿಲ್ಲ. ಇವತ್ತು ನಿನಗೆ, ನಾಳೆ ಇನ್ನೊಬ್ರಿಗೆ ಆಗಬಹುದು. ದಯವಿಟ್ಟು ಸಾಹಿತ್ಯ ಅಂತ ಎಲ್ಲರೂ ಕೂಡ ಧೈರ್ಯ ಹೇಳ್ತಿದ್ದಾರೆ. ಇಲ್ಲಿ ಸಾಹಿತ್ಯವಾಗಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ಹುಲಿ ವೇಷ ತರಿಸ್ಕೊಂಡಿದ್ದೆ, ಹುಲಿ ವೇಷದವ್ರ ಜೊತೆ ಹುಲಿ ಕುಣಿತಾನ ಆಡ್ತಾ ಇದ್ದಾನೆ ಕರ್ಣ. ಆದ್ರೆ ನಡುವೆ ಗಜಗಾಮಿನಿ ಎಂಟ್ರಿ ಕೊಡ್ತಾರೆ. ಗಜಗಾಮಿನಿನ ನೋಡ್ತಿದ್ದಾಗೆ ಇಲ್ಲಿ ಕರ್ಣನ ಎಂಟ್ರಿ ಕೊಡ್ತಿದ್ದಾಗೆ ಯಾರು ಅವನು ಅಂತ ಹೇಳಿದ್ರೆ, ಕರ್ಣನ ಎಂಟ್ರಿ ನೋಡದೆ ಗಜಗಾಮಿನಿ ಒಂದು ಹೆಜ್ಜೆ ಹಿಂದೆ ಸರಿದಿದ್ದೆ ಹಾಗೆ ಆಘಾತಗೊಳಗಾಗ್ಬಿಡ್ತಾರೆ. ಏನು ಕರ್ಣ ನೀನ, ಈ ಹೋಗಿ ಹೋಗಿ ಕರ್ಣನ ಎದುರಾಕೊಂಡಿದ್ಯಾ, ಏನೋ ಆಗಿದೆ ನಿನಗೆ ಅಂತ ಹೇಳಿ ಕಪ್ಪಾಳಕ್ಕೆ ಬಾರಿಸ್ತಾರೆ. ಈ ಕಡೆ ಏನೋ ಬಿಲ್ಟಪ್ ಕೊಟ್ಟಿದ್ದ ಗಜಗಾಮಿನಿ ಅವ್ರ ಬಗ್ಗೆ ಕರ್ಣನ ಹತ್ರ ನಟ. ಆದ್ರೆ ಇಲ್ಲಿ ಗಜಗಾಮಿನಿ ತನ್ನ ಅತ್ತೇನೆ ಕರ್ಣಂಗೆ ಹೆದರುತ್ತಿದ್ದಾರೆ ಅಂತ ನೋಡಿದ ಮಾತ್ರಕ್ಕೆ ಇಲ್ಲಿ ನಟ ಹೆದ್ರೋಕ್ ಶುರು ಮಾಡ್ಕೊಂಡೇ ಬಿಟ್ಟ. ನಂತರ ಕರ್ಣ, ನೀನು ಅಂತ ಗೊತ್ತಿರ್ಲಿಲ್ಲ ಕರ್ಣ, ಇವನಿಗೂ ನನಗೂ ಏನೂ ಸಂಬಂಧ ಇಲ್ಲ, ನೀನೇನಾದ್ರೂ ಮಾಡ್ಕೋ, ಏ ನೋಡು ಇವನು ಮನ್ಸು ಮಾಡಿದ್ರೆ ನನ್ನ ಮನೇನೆ ಸರ್ವನಾಶ ಮಾಡ್ಬಿಡ್ತಿದ್ದ, ಒಂದು ಗಳಿಗೆಯಲ್ಲಿ ನನ್ನ ಮನೆ ಉಳ್ಕೊಂಡಿದ್ದ, ಇವನನ್ನೇ ಎದುರಾಕೊಂಡಿದ್ಯಲ್ಲ, ಏನು ಹೇಳಬೇಕು ನಿನಗೆ, ಮೊದಲು ಕಾಲಿಗೆ ಬಿದ್ದು ಕ್ಷಮೆ ಕೇಳುವ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಕರ್ಣ ಕಾಲಿಗೆ ಬಿದ್ದು ಕ್ಷಮೆ ಕೇಳೋಕೆ ನೋಡ್ತಿದ್ದಾನೆ ನಟ ಕೂಡ. ದಯವಿಟ್ಟು ಕರ್ಣ ನನಗೆ ಕ್ಷಮಿಸ್ಬಿಡು, ಇನ್ನು ಮುಂದೆ ಯಾವತ್ತೂ ಕೂಡ ಇಂಥ ಕೆಲಸನ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ರೆ ಈ ಕಡೆ ಕರ್ಣ ಮಾತ್ರ ಇವನ್ನ ತಲೆ ಕೆಳಗಡೆ ಮಾಡಿ ತ ಮೇಲ್ಗಡೆ ನೇತಾಕಿ ಎಲ್ಲಿ ಸ್ವಯಂವರ ಪೋಸ್ಟರ್ ಅಂಟಿಸಿದ್ರು ಅಲ್ಲಿ ಅಂತ ಹೇಳ್ತಿದ್ದಾರೆ. ಪ್ಲೀಸ್ ಕರ್ಣ ದಯವಿಟ್ಟು ಬಿಟ್ಬಿಡು ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ರೆ, ಹೋಗಿ ಇನ್ನು ಒಂದ್ ಎರಡು ನಿಮಿಷದೊಳಗೆ ಸಾಹಿತ್ಯನ ಹುಡುಕಿ ನೀನು ಸಾರಿ ಕೇಳಬೇಕು, ಇಲ್ಲ ಅಂದ್ರೆ ಇದನ್ನ ಮಾಡುವುದಂತೂ ಶತಸಿದ್ಧ ಅಂತ ಕರ್ಣ ಹೇಳ್ತಿದ್ದಾನೆ. ಆ ಕಡೆ ಅನುರಾಧ ಟೀಚರ್ ಕರ್ಣ ನೋಡ್ಕೊಂಡು ಹೋಗ್ತಾರೆ. ಬಟ್ ವಿಶ್ವಾಮಿತ್ರ ಸರ್ ನೋಡಿ, ಸರ್ ಇಲ್ಲೇ ಇದ್ಕೊಂಡು ಇಷ್ಟೆಲ್ಲ ನೋಡಿ ಏನು ಮಾಡ್ತಾ ಇದ್ದಾರೆ ಅಂತ ವಿಶ್ವಾಮಿತ್ರ ಸರ್ ಕೇಳ್ತಿದ್ರೆ, ವಿಶ್ವಾಮಿತ್ರ ಸರ್ ನಾನು ಬ್ಯುಸಿ ಇದ್ದೀನಿ, ಮಾತಾಡೋಕ್ಕಾಗಲ್ಲ ಅಂತ ಹೇಳಿ ಫೋನಲ್ಲಿ ಯಾರ್ದೋ ಜೊತೆ ಮಾತಾಡೋ ರೀತಿ ನನ್ ಕಣ್ ತಪ್ಪಿಸಿ ಕಾಲೇಜಲ್ಲಿ ಏನೂ ನಡೆಯಲ್ಲ, ನನಗೆಲ್ಲ ಗೊತ್ತು, ಎಲ್ಲವನ್ನ ನಾನು ನೋಡ್ತಾನೆ ಇದ್ದೀನಿ, ಗಮನಿಸ್ತಾನೆ ಇದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಅನುರಾಧ ಟೀಚರ್ಗೆ ನನ್ನ ಮಗ ಈ ರೀತಿ ಅಲ್ಲ, ಏನು ಈ ಕರ್ಣಂಗೆ ಇಷ್ಟೊಂದು ಕೋಪ, ಬೆಳೆಸೋರು ಸರಿಯಾಗಿ ಬೆಳೆಸ್ಬೇಕಿತ್ತು ಅಂತ ಅನ್ಕೋತಾ ಇದ್ದಾರೆ. ಆ ಕಡೆ ಸಿಂಚು ಸ ಕರ್ಣ ಒಂದು ವಿಷಯ ಹೇಳಿದ್ದ ಅಂತ ಅನ್ಕೊಂಡಿದ್ದೆ. ಎಲ್ಲರಿಗೂ ಕೂಡ ಸಾಹಿತ್ಯ ಮಾಸ್ಕನ್ನ, ಫೇಸ್ ಮಾಸ್ಕನ್ನ ಹಾಕಿಸ್ತಾನೆ. ಎಲ್ಲ ಹುಡುಗಿರ್ಗೂ ಕೂಡ ಸಾಹಿತ್ಯ ಫೇಸ್ ಮಾಸ್ಕನ್ನ ಹಾಕಿಸಿದ್ದಾರೆ. ಅದರ ನಡುವೆ ಇಲ್ಲಿ ಎರಡು ನಿಮಿಷದೊಳಗೆ ಸಾಹಿತ್ಯನ ಹುಡ್ಕೊಂಡು ಬಂದು ಸಾರಿ ಕೇಳಬೇಕು ಅನ್ನೋ ಕಾರಣಕ್ಕೆ ನಟ ಹುಡ್ಕೊಂಡು ಬರ್ತಿದ್ದಾನೆ. ಎಲ್ಲೂ ಸಾಹಿತ್ಯ ಕಾಣಿಸ್ತಿಲ್ಲ ಅಂದಾಗ ಹುಡ್ಕು ಅಂತ ಹೇಳಿ ಕರ್ಣ ಹೇಳ್ತಿದ್ದಾರೆ. ಫೈನಲಿ ಹುಡುಗಿರ್ ಬಟಾಲಮ್ ಇದೆ, ಯಾರು ನೋಡಿದ್ರು ಸಾಹಿತ್ಯ ಥರ ಕಾಣಿಸ್ತಿದ್ದಾರೆ. ಕರ್ಣ ಕೂಡ ಅಲ್ಲೇ ಇದ್ದಾನೆ. ಯಾರದು ಸಾಹಿತ್ಯ, ಯಾರದು ಸಾಹಿತ್ಯ ಸಾಹಿತ್ಯ ಪ್ಲೀಸ್ ಸಾಹಿತ್ಯ ಅಂತ ಹೇಳಿ ನಟ ಅಂಗ್ಲಾಚಿ ಬೇಡ್ಕೋತಿದ್ದಾನೆ. ಎಲ್ಲೂ ಕೂಡ ಸಾಹಿತ್ಯ ಕಾಣಿಸ್ತಿಲ್ಲ, ಒರಿಜಿನಲ್ ಸಾಹಿತ್ಯ. ಫೈನಲಿ ಎಲ್ಲ ಹುಡುಕಿ ಹುಡುಕಿ ಸಾಹಿತ್ಯ ಸಿಕ್ಕೇ ಬಿಡ್ತಾಳೆ. ಸಾಹಿತ್ಯ ಹೆದ್ರೋಗ್ತಾ ಇದ್ರೆ ಈ ಕಡೆ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಿದ್ದಾನೆ ನಟ, ದಯವಿಟ್ಟು ಸಾಹಿತ್ಯ ನನ್ನನ್ನು ಕ್ಷಮಿಸ್ಬಿಡು, ಇನ್ನೆಂದೂ ಕೂಡ ಈ ರೀತಿ ಮಾಡೋದಿಲ್ಲ ಅಂತ. ಈ ಕಡೆ ಕರ್ಣನ ಅಬ್ಬರಕ್ಕೆ ತಲೆ ಕೆಳಗಾಗ್ಬಿಟ್ಟಿದ್ದಾನೆ ನಟ ಅಂತ ಹೇಳ್ಬೋದು. ತದನಂತರ ಈ ಕಡೆ ಸಾಹಿತ್ಯ ಹೆದರುಕೊಂಡು ಕರ್ಣನ ಅಪ್ಕೋತಾ ಇದ್ದಾಳೆ. ಅದರ ನಡುವೆ ಈ ಕಡೆ ಅನುರಾಧ ಟೀಚರ್ಗೆ ಅದು ತನ್ನ ಕರ್ಣ ತನ್ನ ಮಗ ಅನ್ನೋದು ಗೊತ್ತಿಲ್ಲ. ಅದರ ನಡುವೆ ಈ ಕಡೆ ಮೈಕ್ ತಗೊಂಡಿದ್ದೆ ಸ್ಟೇಜ್ ಮೇಲೆ ನಿಂತ್ಕೊಂಡು, ನಾನು ಕರ್ಣ ರಾಜೇಂದ್ರ ಪ್ರಸಾದ್, ಯಾವುದೇ ಹೆಣ್ಮಕ್ಳಿಗಾಗಲಿ ಸಾಹಿತ್ಯ ಇರಲಿ ಯಾರೇ ಇರಲಿ ಯಾರೂ ಈ ರೀತಿಯ ಅವಮಾನ ಮಾಡಬಾರ್ದು, ಹೆಣ್ಮಕ್ಳ ವಿರುದ್ಧ ಈ ರೀತಿ ನಡ್ಕೊಂಡ್ರೆ ಈ ಕರ್ಣ ಸುಮ್ಮನೆ ಬಿಡೋದಿಲ್ಲ ಯಾರನ್ನು. ಇನ್ನು ಮುಂದೆ ಸಾಹಿತ್ಯ ತಂಟೆಗೆ ಏನಾದರೂ ಬಂದು ಈ ರೀತಿ ನಡ್ಕೊಂಡ್ರೆ ನಿಮ್ಮ ಕತೆ ಏನಾಗುತ್ತೆ ಗೊತ್ತಾ ಅಂತ ಹೇಳ್ತಿದ್ದಾರೆ. ಇದರ ಜೊತೆಗೆ ಈ ಕಡೆ ಕರ್ಣ ರಾಜೇಂದ್ರ ಪ್ರಸಾದ್ ಅಂತದ್ದಾಗೆ ಶಾಕ್ಗೆ ಒಳಗಾಗ್ತಿದ್ದಾರೆ ಅನುರಾಧ ಟೀಚರ್. ಆ ಧ್ವನಿ ಕೇಳಿಸ್ಬಿಡತ್ತೆ, ಕರ್ಣ ರಾಜೇಂದ್ರ ಪ್ರಸಾದ್ ಅಂದ್ರೆ ಇವನು ನನ್ನ ಮಗ ಕರ್ಣನ, ಹಾಗಿದ್ರೆ ಸಾಹಿತ್ಯ ಮದುವೆ ನಿಲ್ಲಿಸಿದ್ದು ನನ್ನ ಮಗ ಕರ್ಣನ, ಇಷ್ಟು ಕೋಪದಲ್ಲಿ ಪ್ರತಿದಿನ ಜಗಳ ಆಡ್ತಾ ಈ ರೀತಿ ನಡ್ಕೋತಿರೋದು ನನ್ನ ಮಗ ಕರ್ಣನ ಅಂತ ರಾಜೇಂದ್ರ ಅವ್ರಿಗೆ ಶಾಕ್ ಆಗ್ತದ. ನನ್ನ ಮಗ ಹೀಗಿದ್ದ, ಆದ್ರೆ ಇಂಥ ಕೋಪಿಷ್ಟ ಆಗಿದಾನ, ಇಂಥ ಬುದ್ಧಿ ಕಲ್ತಿದಾನ ಅಂತ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕರ್ಣನ ನೋಡ್ಲೇಬೇಕು ಅಂತ ಧ್ವನಿ ಕೇಳಿಸಿದ್ದೆ ಅನುರಾಧ ಟೀಚರ್ ಆದಿ ಆಡಿಟೋರಿಯಂ ಹತ್ರ ಬರ್ತಿದ್ದಾರೆ. ಫೈನಲಿ ಕರ್ಣನ ನೋಡೇ ಬಿಟ್ರು ಅಮ್ಮ. ಹಾಗಿದ್ರೆ ಇಲ್ಲಿ ಕರ್ಣ ಮತ್ತೆ ಅಮ್ಮ ಅನುರಾಧ ಟೀಚರ್ನ ಮುಖಾಮುಖಿ ಆಗತ್ತಾ? ಫೈನಲಿ ಕರ್ಣ ಕೂಡ ಅನುರಾಧ ಟೀಚರ್ನ ನೋಡೇ ಬಿಡ್ತಾನೆ. ಈ ಕಡೆ ಅಮ್ಮ ಮಗನ ನೋಡಿದ್ದೆ ಈ ಕಡೆ ಶಾಕ್ ಆಗ್ತಿದ್ದಾರೆ, ತನ್ನ ಮಗ ಇಂಥ ಕೆಲಸ ಮಾಡ್ತಿದ್ದಾನ ಅಂತ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದೆ ನಾವು ವೀಡಿಯೋಗೆ ವೀಚ್ ಮಾಡಿ.